ಹದಿನಾಲ್ಕು ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ಮತದಾನ ನಡೀತಿದೆ. ಬಹಳ ಉತ್ಸುಕದಿಂದ ಎಲ್ಲ ಮತದಾರರು ಮತ್ತೊಮ್ಮೆ ನರೇಂದ್ರ ಮೋದಿ ಪ್ರಧಾನಿ ಆಗಬೇಕೆಂಬ ಇಚ್ಛೆಯಿಂದ ಬೆಳಿಗ್ಗೆ ಏಳು ಗಂಟೆಗೆ ಎಲ್ಲ ಮತದಾನ ಕೇಂದ್ರಗಳಲ್ಲಿ ಸಾಲಾಗಿ ನಿಂತು ಬಹಳ ಹುರುಪಿನಿಂದ ಮತದಾನ ಮಾಡ್ತೇವೆ. ಅದೇ ರೀತಿ ನಾನು ಕೂಡ ನನ್ನ ಅಜ್ಜರಕಾಡಿನ ಈ ಬೂತಿನಲ್ಲಿ ಈಗಾಗಲೇ ಸ್ವಲ್ಪ ವಿಳಂಬವಾಗಿತ್ತು, ಒಂದು ಅರ್ಧ ಗಂಟೆ ವಿ ವಿ ಪ್ಯಾಟಿನ ಮತದಾನ ಮಾಡಿದೆ. ಖಂಡಿತವಾಗಿಯೂ ನರೇಂದ್ರ ಮೋದಿ ಮತ್ತೊಮ್ಮೆ ಪ್ರಧಾನಿಯಾಗುವ ಹುರುಪು ಜನರಲ್ಲಿ ಕಾಣ್ತುಂಟು. ಸಂದರ್ಭದಲ್ಲಿ ಈ ಭಾಗದಿಂದ ಸನ್ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರು ಕೂಡ ದೊಡ್ಡ ಅಂತರದಿಂದ ಗೆಲುವನ್ನು ಸಾಧಿಸ್ತಾರೆ.